ಆತ್ಮೀಯ ಬಂಧುಗಳೇ, ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿವಾರು ಸಮೀಕ್ಷೆ ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಆಯೋಗವು ಇದೇ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿವಾರು ಸಮೀಕ್ಷೆಯನ್ನು ಹಮ್ಮಿಕೊಂಡಿದೆ. ಹಾಗೆಯೇ ಕೇಂದ್ರ ಸರ್ಕಾರವು ಸದ್ಯದಲ್ಲಿಯೇ ಜಾತಿ ಜನಗಣತಿ ಸಮೀಕ್ಷೆಯನ್ನು ಹಮ್ಮಿಕೊಳ್ಳಲಿದೆ. ಈ ಸಂದರ್ಭದಲ್ಲಿ ಜೈನ ಸಮುದಾಯದವರೆಲ್ಲರೂ ಧರ್ಮ ಕಾಲಂನಲ್ಲಿ 'ಜೈನ' ಎಂದು, ಜಾತಿ ಕಾಲಂನಲ್ಲಿ ಕೂಡ 'ಜೈನ' ಎಂದು, ಉಪಜಾತಿ ಕಾಲಂನಲ್ಲಿ 'ಜೈನ ದಿಗಂಬರ' ಎಂದು ಅಥವಾ ಅವರವರ ಉಪಜಾತಿಗಳನ್ನು 'ಜೈನ್' ಪದದೊಂದಿಗೆ ಸೇರಿಸಿ ನಮೂದಿಸಬೇಕೆಂದು ಕರ್ನಾಟಕ ಜೈನ್ ಅಸೋಸಿಯೇಷನ್ ಮನವಿ ಮಾಡಿದೆ. ಇದರಿಂದ ಜೈನ ಸಮುದಾಯದವರ ಜನಸಂಖ್ಯೆ ನಿಖರವಾಗಿ ತಿಳಿಯುತ್ತದೆ. ಜೊತೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ದೊರೆಯುವ ಎಲ್ಲ ಸೌಲಭ್ಯಗಳನ್ನು ಪಡೆಯಲು ಅನುಕೂಲವಾಗಲಿದೆ. ಯಾವುದೇ ಕಾರಣಕ್ಕೂ ಧರ್ಮ ಜಾತಿ ಕಾಲಂನಲ್ಲಿ ಹಿಂದೂ ಎಂದು ನಮೂದಿಸಬಾರದು, ಜೈನ ಎಂದೇ ನಮೂದಿಸಿ ಮತ್ತು ಈ ಜಾತಿ ಜನಗಣತಿ ನಮೂನೆ ಫಾರಂನಲ್ಲಿ ಸಹಿ ಮಾಡಲು ಮನವಿ ಮಾಡಲಾಗಿದೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಜಾತಿ ಉಪಜಾತಿಯ ಪಟ್ಟಿಗೆ ಸೇರ್ಪಡೆ ಮಾಡಲು ಉದ್ದೇಶಿಸಿರುವ ಜೈನ ಜಾತಿ ಉಪಜಾತಿಗಳ ಪಟ್ಟಿ ಈ ರೀತಿ ಇದೆ.